ಮನುಷ್ಯ ಯಾವ ಪಾಪ ಮಾಡಿದರೆ ಯಾವ ಜನ್ಮ ಪಡೆಯುತ್ತಾನೆ? ಸಾವಿರಾರು ವರ್ಷಗಳ ಹಿಂದೆ ಪದ್ಮ ಪುರಾಣದಲ್ಲಿ ಮರುಹುಟ್ಟಿನ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಮನುಷ್ಯನಾಗಿ ಹುಟ್ಟುವುದಕ್ಕೆ ಎಷ್ಟು ಜನ್ಮ ಕಾಯಬೇಕು, ಮನುಷ್ಯ ಯಾವ ಪಾಪ ಮಾಡಿದರೆ ಯಾವ ಜನ್ಮ ಪಡೆಯುತ್ತಾನೆ ಎಂಬ ಉಲ್ಲೇಖವಿದೆ. ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ಮನುಷ್ಯ ಜನ್ಮ ತಾಳಿದವರು ಮರುಹುಟ್ಟು ಪಡೆಯಬೇಕು ಎಂದರೆ ನಾವು ಮಾಡುವ ಕರ್ಮಫಲಗಳು ಕಾರಣವಾಗಿರುತ್ತವೆ. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಭಗವದ್ಗೀತೆಯನ್ನು ಬೋಧನೆ ಮಾಡುವಾಗ ಇದನ್ನೇ ಹೇಳಿದ್ದು. ಆತ್ಮಕ್ಕೆ ಸಾವಿಲ್ಲ, ನಾವು ಮಾಡುವ ಕರ್ಮಗಳೇ ಮುಂದಿನ ಜನ್ಮವನ್ನು ನಿರ್ಧರಿಸುತ್ತವೆ. ಹುಟ್ಟು ಸಾವಿನ ಕಾಲಚಕ್ರದಿಂದ ಮುಕ್ತವಾಗಬೇಕು ಎಂದರೆ ಒಳ್ಳೆಯ ಕರ್ಮವನ್ನು ಮಾಡುತ್ತಾ ಮುಕ್ತಿಯನ್ನು ಹೊಂದಬೇಕು. ಯಾವ ಮನುಷ್ಯ ಸನ್ಮಾರ್ಗದಲ್ಲಿ ನಡೆಯುತ್ತಾನೋ ಮತ್ತು ಪರರ ಹಿತಕ್ಕಾಗಿ ಶ್ರಮಿಸುತ್ತಾರೋ, ದಾನ ಧರ್ಮ ಮಾಡುತ್ತಾ ಪರಮಾತ್ಮನನ್ನು ಕಾಣುತ್ತಾರೋ ಅಂತವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಈ ಸ್ವರ್ಗದ ಹಾದಿ ಮೋಕ್ಷದ ಕಡೆ ಕರೆದೊಯ್ಯುತ್ತದೆ. ಇನ್ನು ಜೀವನದುದ್ದಕ್ಕೂ ಕೆಟ್ಟ ಕೆಲಸವನ್ನು ಮಾಡುತ್ತಾ ಪರರಿಗೆ ಕೆಡುಕು ಜೀವನವನ್ನು ಬಯಸುತ್ತಾ ಸ್ವಾರ್ಥ ಜೀವನವನ್ನು ನಡೆಸಿದವರಿಗೆ ನರಕ ಪ್ರಾಪ್ತಿಯಾಗುತ್ತದೆ. ಮನುಷ್ಯ ಮಾಡಿದ ಪಾಪಗಳಿಗೆ ತಕ್ಕಂತೆ ವಿವಿಧ ಜೀವಿಗಳ ರೂಪದಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬರುತ್ತಿರುತ್ತಾರೆ. ದೇವ, ಅಸುರ, ಯಕ್ಷರಂತೆ ಜನಿಸುವವರಿಗೆ ಕೇವಲ ಭೋಗದ ಜೀವನವೇ ಆಗಿರುತ್ತದೆ. ಇಂಥವರಿಗೆ ಕಷ್ಟ ಎನ್ನುವುದು ಕಣ್ಣು ಮುಂದೆ ಸುಳಿಯುವುದಿಲ್ಲ. ಆದರೆ ಮನುಷ್ಯ, ಪ್ರಾಣಿ ಪಕ್ಷಿಗಳಾಗಿ ಹುಟ್ಟುವವರಿಗೆ ಸುಖ ದುಃಖಗಳು ಹಲವಾರು ಸಮ್ಮಿಶ್ರಣದಂತೆ. ಇಂದು ಕಷ್ಟ ಅನುಭವಿಸಿದವರಿಗೆ ನಾಳೆ ಸುಖ ಎನ್ನುವುದು ಇದ್ದೇ ಇರುತ್ತದೆ. ಇನ್ನು ಸ್ತ್ರೀ ಹತ್ಯೆ ಮಾಡಿದವನಿಗೆ ಮುಂದಿನ ಜನ್ಮದಲ್ಲಿ ದೀರ್ಘ ರೋಗಿಷ್ಠನಾಗಿ ಹುಟ್ಟುತ್ತಾನೆ. ಗುರು ಪತ್ನಿಯನ್ನು ಮೋಹಿಸಿದರೆ ಕ್ರಿಮಿಕೀಟಗಳಾಗಿ ಭೂಮಿ ಮೇಲೆ ಜನ್ಮ ತಾಳುತ್ತಾರೆ. ಬ್ರಾಹ್ಮಣ ಹತ್ಯೆ ಮಾಡುತ್ತಾರೋ ಅಂತವರು ನರಕದ ಬದುಕನ್ನು ಅನುಭವಿಸುತ್ತಾರೆ. ಇನ್ನು ಪುಣ್ಯ ಗೋವನ್ನು ಹತ್ಯೆ ಮಾಡಿದರೆ ಕ್ಷಯ ರೋಗಿಯಾಗಿ ಹುಟ್ಟುತ್ತಾನೆ. ಮದುವೆ ನಿಲ್ಲಿಸಿದವರು ದಿಕ್ಕು ದಸೆ ಇಲ್ಲದೆ ಹುಟ್ಟಿ ಬರುತ್ತಾರೆ. ಊಟವನ್ನು ಕದ್ದವರು ಇಲಿಯ ಜನ್ಮ ತಾಳುತ್ತಾರೆ. ಧಾನ್ಯವನ್ನು ಕದ್ದವರಿಗೆ ಮಿಡತೆ ಜನ್ಮ. ಕಳ್ಳರು ಕಟುಕನ ಮನೆಗೆ ಕುರಿಗಳಾಗಿ ಹುಟ್ಟುತ್ತಾರೆ. ಇದು ಮನುಷ್ಯನ ಪಾಪ ಪುಣ್ಯದ ಕತೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.